आज का दिन आपका पीरियड ऐसा है, हम सब लोग जरा थूक के, जरा फूक फूक के कदम रखना का दिन आ रहे हैं। हर आदमी एक एक सोच रहा है, हर आदमी पॉलिटिक्स में कैसा बढ़ना बोल रहा है, हर आदमी क्या बोले तो मेरे को वोट डालते बोल रहा है। इस टाइम में हम लोग बहुत सोच समझ के चलना चाहिए। आप सभी लोगों से मेरा गुजारिश है, हम मेरे को पकड़ के हम कभी भी जात पात नहीं करेंगे, हम कभी भी आप लोगों को तकलीफ होने नहीं देंगे। आपका तकलीफ हमारा तकलीफ है। कभी भी कुछ भी वैसा है तो भी ये गुदिया साहब है, मोरे साहब है, हमारे वकील साहब है, सब पूरे अच्छे अच्छे लोग हैं। यहाँ पर भी आप लोग बड़े बड़े लोग हैं, सोच समझ के कदम उठाने वाले हैं। इसलिए मैं आप लोगों का ज़्यादा समय नहीं ले सकता। फिर एक बार रमजान के पवित्र ईद के समय में आप सभी लोगों को मैं मुबारक देता हूँ और आपको ये शक्ति दे, आप पूरा ये रमजान का पीरियड उपवास रहने की शक्ति दे अल्लाह मियाँ बोल के मैं अल्लाह को भी मैं गुजारिश करूँगा। और हम लोगों को भी अल्लाह मियाँ इस टाइम में कुछ ना कुछ अच्छा करने के सोचने का समय और हमारे ऊपर आशीर्वाद करे। अल्लाह मियाँ हमारे ऊपर भी आशीर्वाद करे, हम अच्छा चलने के वास्ते आशीर्वाद करे, अच्छा सोचने के वास्ते आशीर्वाद करे बोल के बोल के आ, आ, फिर एक बढ़ना चाहिए। हम भी बुलाना चाहिए, कौन सा तो भी ईद होने दो, फंक्शन होने दो, ये करना चाहिए। इसलिए और एक मरतबा सब लोगों को ईद का मुबारक बोल के मेरा बात को विराम देता हूँ। जय हिंद, जय कर्नाटक।
मैं बहुत बहुत शुक्रिया अदा करता हूँ। मौके पे बहुत अच्छे बातें हमारे सामने आए। मैं निज़ामुद्दीन साहब से गुजारिश करता हूँ कि वो हमारे मुखातिब करें।
ಈ ಇಫ್ತಾರ್ ಒಂದು ಸಮಯದಲ್ಲಿ ಹಾಜರಿರುವಂತಹ ಎಲ್ಲ ಗಣ್ಯ ವೈದ್ಯರೇ, ಇಂಜಿನಿಯರ್ ಅವರೇ, ವ್ಯಾಪಾರಸ್ಥರೇ ಹಾಗೂ ಸರ್ಕಾರಿ ನೌಕರರೇ, ಹಿರಿಯರೇ, ಸಹೋದರರೇ, ಇಂದು ನಮಗೆ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಬಹಳ ಸಂತೋಷ ಆಗ್ತಾ ಇದೆ.
ಎಲ್ಲ ಸಮುದಾಯದವರು ಒಂದು ಸೇರಿ, ಒಟ್ಟಿಗೆ ಸೇರಿ ಒಂದು ಸ್ನೇಹಮಯವಾದಂತಹ ಒಂದು ವಾತಾವರಣ ಇಲ್ಲಿ ಕಂಡು ಬರ್ತಾ ಇದೆ. ಇದು ಒಂದು ಒಳ್ಳೆಯ ಪ್ರಾರಂಭ ಅಂತ ಹೇಳಿ ನಾನು ಹೇಳ್ತೇನೆ. ಇದನ್ನ ಇದೇ ಹಾಗೆ ಇದೇ ರೀತಿಯಾಗಿ ನಾವು ಮುಂದುವರಿಸಬೇಕು. ಈ ತಿಂಗಳು ರಂಜಾನ್ ತಿಂಗಳಿನಲ್ಲಿ ನಾವು ಉಪವಾಸ ಆಚರಣೆಯನ್ನ ಮಾಡ್ತಿರುವಂತಹ ಒಂದು ಉದ್ದೇಶ, ಆ ನಮ್ಮೆಲ್ಲರ ಪ್ರಭು ಸೃಷ್ಟಿಕರ್ತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ವಿಧಾನ. ಆ ಪ್ರಭು ನಮಗೆ ಕೇವಲ ಮನುಷ್ಯನಾಗಿ ಸೃಷ್ಟಿ ಮಾಡಿ ಅಷ್ಟೇ ಬಿಡಲಿಲ್ಲ, ಅವನು ನಮ್ಮ ಮೇಲೆ ಹಲವಾರು ಉಪಕಾರಗಳನ್ನು ಮಾಡಿದ. ನಾವು ಅವನು ಮಾಡಿರುವಂತಹ ಉಪಕಾರಗಳನ್ನ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಒಂದು ಫಿಸಿಕಲ್ನ ಫಿಸಿಕಲ್ ಬಾಡಿಯನ್ನ ನಾವು ತೆಗೆದುಕೊಂಡಾಗ ನಮ್ಮ ಒಂದು ಫಿಸಿಕಲ್ ಬಾಡಿ ಬೇರೆ ಯಾರ ಜೀವಿಗಳಲ್ಲಿಯೂ ಕಾಣ ಕಾಣುವುದಿಲ್ಲ. ನಮ್ಮ ಕೈ ಸುಂದರವಾದಂತಹ ಕೈಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ, ನಮ್ಮ ಕಾಲುಗಳು ನಡೀತಿವೆ, ಓಡ್ತೀವಿ. ನಮ್ಮ ಎಲ್ಲ ವಸ್ತುಗಳು ಮನುಷ್ಯನನ್ನ ಒಂದು ಡಿಫೆಕ್ಟ್ ಇದೆ ಅಂತ ಹೇಳಿ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಅದೇ ಪ್ರಾಣಿಗಳನ್ನು ತೆಗೆದುಕೊಂಡಾಗ ಅವರು ತಮ್ಮ ಕೈಯಿಂದ ಊಟ ಕೂಡ ಮಾಡ್ಲಿಕ್ಕಾಗಲ್ಲ. ಪಕ್ಷಿಗಳು ತೆಗೆದುಕೊಂಡಾಗ ಅವ್ರಿಗೆ ಇರ್ಲಿಕ್ಕೆ ಮನಿ ಕೂಡ ಇಲ್ಲ, ಮನಿ ಕೂಡ ಕಟ್ಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ಕೇವಲ ಗಿಡ ಮರಗಳಲ್ಲಿ ಏನಾದ್ರೂ ಒಂದು ತಮ್ಮ ಸ ಒಂದು ತಾತ್ಕಾಲಿಕವಾದಂತಹ ಮನೆಯನ್ನ ನಿರ್ಮಿಸಿ ಇರ್ತಾವ. ಮನುಷ್ಯ ಒಳ್ಳೆ ಬಿಲ್ಡಿಂಗ್ ಅನ್ನು ಕಟ್ತಾನೆ. ಇದು ಮನುಷ್ಯನಿರುವಂತಹ ಒಂದು ಉತ್ತಮವಾದಂತಹ ಫಿಸಿಕಲ್ ಬಾಡಿ ಅವನಿಗೆ ನೀಡಿರುವಂತಹದ್ದು. ಎಲ್ಲಾ ಜೀವಿಗಳಲ್ಲಿ ಮನುಷ್ಯನಿಗೆ ಮಾತ್ರ ಇಂತಹ ಒಂದು ಫಿಸಿಕಲ್ ಬಾಡಿ ಇದೆ, ಬೇರೆ ಯಾರಿಗೂ ಕೂಡ ಫಿಸಿಕಲ್ ಬಾಡಿ ಕೊಟ್ಟಿಲ್ಲ. ಎರಡನೇದಾಗಿ ಮನುಷ್ಯನಿಗೆ ಕೊಟ್ಟಿರುವಂತಹದ್ದು ಬುದ್ಧಿಯನ್ನ ಕೊಟ್ಟ. ಇಂಟೆಲಿಜೆನ್ಸ್ ಅನ್ನುವಂತಹದ್ದು ಅದು ಕೇವಲ ಮನುಷ್ಯನಿಗೆ ಮಾತ್ರ. ಇವತ್ತು ಆನೆ ಇದೆ, ಒಂಟಿ ಇದೆ, ಬಹಳ ಶಕ್ತಿಯುತವಾಗಿದೆ, ನಮ್ಗಿಂತ ಬಹಳ ಶಕ್ತಿ ಅದರಲ್ಲಿ, ಆದ್ರೆ ಅದಕ್ಕೆ ಬುದ್ಧಿ ಇಲ್ಲ, ಅದು ಓದುವುದಿಲ್ಲ, ಅದು ಕಲಿಸುವುದಿಲ್ಲ, ಅದನ್ನು ತನ್ನ ವಿದ್ಯೆಯನ್ನ ಟ್ರಾನ್ಸ್ಫರ್ ಮಾಡುವುದಿಲ್ಲ. ಈ ಬುದ್ಧಿ ಅನ್ನುವಂತಹದ್ದು ಅದು ಯಾವುದೇ ಒಂದು ರಿಸರ್ಚ್ ಮಾಡುವುದಿಲ್ಲ, ಸಂಶೋಧನೆ ಮಾಡುವುದಿಲ್ಲ, ಮಾಡ್ತಕ್ಕಂಥದ್ದು ಮನುಷ್ಯ. ಈ ಇಂಟೆಲಿಜೆನ್ಸ್ ಅನ್ನುವಂತಹದ್ದು, ಬುದ್ಧಿಮತ್ತೆ ಅನ್ನುವಂತಹದ್ದು ಇದು ಕೇವಲ ಮನುಷ್ಯನಿಗೆ ಮಾತ್ರ ಕೊಟ್ಟಿರುವಂತಹದ್ದು. ಇದರಿಂದಲೇ ನಾವು ಇವತ್ತು ಜಗತ್ತಿನಲ್ಲಿ ಇವೆಲ್ಲ ಡೆವಲಪ್ಮೆಂಟ್ಸ್ ಗಳನ್ನ, ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೇವೆ.
ಈ ಒಂದು ಬುದ್ಧಿ ನಮಗೆ ಕೊಡ್ತಾ ಇದ್ದರೆ ನಾವು ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ದೇವರು ನಮಗೆ ಬುದ್ಧಿವಂತನಾಗಿ ಮಾಡಿದ್ದಾನೆ, ಬುದ್ಧಿಯನ್ನು ಕೊಟ್ಟಿದ್ದಾನೆ, ನಾಲೆಜ್ ಅನ್ನು ಕೊಟ್ಟಿದ್ದಾನೆ. ಮೂರನೇದಾಗಿ, ಮೂರನೇ ವೈಶಿಷ್ಟ್ಯತೆ ಕೂಡ ಮನುಷ್ಯನಿಗೆ, ಅವನಿಗೆ ನೈತಿಕ ಪ್ರಜ್ಞೆಯನ್ನು ಕೂಡ ಕೊಟ್ಟ. ಕೇವಲ ಬುದ್ಧಿ ಅಷ್ಟೇ ಕೊಟ್ರೆ ಏನಂತಂದ್ರೆ ನಮ್ಮ ನೈತಿಕ ಪ್ರಜ್ಞೆ ಇಲ್ಲ ಅಂತಂದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಯಾವುದು ಸರಿಯಾದಂಥದ್ದು, ಯಾವುದು ಕೆಟ್ಟದಾದಂಥದ್ದು, ಯಾವುದು ಸತ್ಯ ಅನ್ನುವಂತಹದ್ದು ಯಾವುದು, ಅಸತ್ಯ ಅನ್ನುವಂತಹದ್ದು ಯಾವುದು, ನ್ಯಾಯ ಅಂದ್ರೆ ಎದಕ್ಕಂತಾರ, ಅನ್ಯಾಯ ಅಂದ್ರೆ ಎದಕ್ಕಂತಾರ, ಉಪಕಾರ ಅಂದ್ರೆ ಯಾವುದು, ಆ ಉಪಕಾರ ಅನ್ಗ್ರೇಟ್ಫುಲ್ ಅಂದ್ರೆ ಯಾವುದು ಅದು ಗೊತ್ತಿರ್ತಿರ್ಲಿಲ್ಲ. ಆದ್ರೆ ನಮಗೆ ಅದನ್ನ ವ್ಯತ್ಯಾಸ ಮಾಡುವಂತ ನಮಗೆ ನಾಲೆಜ್ ಅನ್ನು ಕೊಡಲಾಗಿದೆ. ಇವೆಲ್ಲದರಲ್ಲಿ ಕೂಡ ವ್ಯತ್ಯಾಸ ನಮ್ಗೆ ಗೊತ್ತಿಲ್ಲ. ಇದು ಯಾವುದಕ್ಕೂ ಕೂಡ ಇಂಥ ಒಂದು moral being, man is also moral being. ಅವನು ಒಂದು ನೈತಿಕ ಪ್ರಜ್ಞೆಯೊಂದಿಗೆ ಏನಂತಂದ್ರೆ ಹುಟ್ಟಲಾಗಿದೆ. ಮತ್ತು ಆ ಮನುಷ್ಯನಿಗೆ ಒಂದು ಆತ್ಮವನ್ನು ಕೂಡ ಕೊಡಲಾಗಿದೆ. ಆ ಆತ್ಮದಲ್ಲಿ ಏನಂತಂದ್ರ ಎರಡು ವಿಷಯಗಳನ್ನ ಅವನಲ್ಲಿ ಕೊಡಲಾಗಿದೆ. ಮನುಷ್ಯ ಸೃಷ್ಟಿಯಾದ ನಿಂದಲೂ ನಾವು ಏನ್ ನೋಡ್ತೀವಿ ಅಂತಂದ್ರೆ ಅವನಿಗೆ ಒಳ್ಳೇದು ಯಾವುದು, ಸತ್ಯತೆ ಯಾವುದು, ಸಾತ್ವಿಕತೆ ಯಾವುದು ಮತ್ತು ಭ್ರಷ್ಟತೆ ಯಾವುದು. ತಂದೆ ತಾಯಿ ಮಾಡಿರುವಂತಹ ಉಪಕಾರ ಏನು ಅವನಿಗೆ ಗೊತ್ತಿಲ್ಲ. ನಾವು ಸಂಬಂಧಿಕರ ಜೊತೆಗೆ ಯಾವ ಇವ ನಮ್ಮ ಅಣ್ಣ, ಇವ ನಮ್ಮ ತಮ್ಮ, ಇವ ಸಹೋದರಿ, ಇವಳ ತಾಯಿ, ಇವಳ ತಂದೆ, ಇವ ತಂದೆ, ಇವ ನಮ್ಮ ಗೆಳೆಯ, ನಮಗೆ ನಾಲೆಜ್ ಇಲ್ಲ. ಒಂದ್ ಸಣ್ಣ ಹೆಲ್ಪ್ ಅನ್ನು ಕೂಡ ಮಾಡಿದ್ರೆ ನಾವು ನೆನ್ಪಿಡ್ತೀವಿ. ಇದು ಯಾಕಂತಂದ್ರೆ ಮನುಷ್ಯನಿಗೆ ಒಂದು ನೈತಿಕ ಪ್ರಜ್ಞೆಯನ್ನು ಕೊಟ್ಟಿರುವಂತಹದ್ದು, ಅದಕ್ಕೆ ನಾವು ಸಾಧ್ಯ. ಒಂದ್ ವೇಳೆ ಇಂಥ ಒಂದು ಆ ನಾಲೆಜ್ ಅನ್ನು ಮನುಷ್ಯ ಅಂತ ಕೆಟ್ಟದಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ. ಈ ರೀತಿ ಹಲವಾರು ವಸ್ತುಗಳನ್ನು ಕೊಟ್ಟಿದ್ದಲ್ಲದೆ ಇವುಗಳನ್ನ ನೈರುವಂತಹದ್ದು ಮನುಷ್ಯನಿಗೋಸ್ಕರ. ಇದರಲ್ಲಿ ವಿಷಯ ಇರುವಂತಹದ್ದು ಇಷ್ಟೇ, ನೀವೆಲ್ಲ ಆ ಪ್ರಭುವಿನ ದಾಸರು, ಅವನೇ ನಿಮಗೆ ಸೃಷ್ಟಿ ಮಾಡಿದ್ದಾನೆ, ಅವನ ಹಕ್ಕನ್ನು ಕೊಡಿ. ಅವನು ನಿಮಗೆ ಸೃಷ್ಟಿ ಮಾಡ್ದ, ಅವನು ನಿಮಗೆ ಬುದ್ಧಿಯನ್ನು ಕೊಟ್ಟ, ಅವನಿಗೆ ನೈತಿಕ ಪ್ರಜ್ಞೆಯನ್ನ ಕೊಟ್ಟ ನಿಮಗೆ. ಅವನು ನಿಮ್ಗೆ ಏನಂತಂದ್ರೆ ಒಳ್ಳೆಯ ಜೀವನ ಸಾಮಗ್ರಿಗಳನ್ನ ಎಲ್ಲಾ ಜೀವನಕ್ಕೆ ಸಾಕಾಗ ಬೇಕಾಗುವಂತಹ ಸೂರ್ಯನ ಬೆಳಕು ಇರ್ಬೋದು, ಶೂಕನ ಸೂರ್ಯನ ಶಾಖ ಇರ್ಬೋದು, ಚಂದ್ರನ ಬೆಳದಿಂಗಳು ಇರ್ಬೋದು, ಈ ಭೂಮಿಯಲ್ಲಿ ಇರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲ ಇರ್ಬೋದು, ನಮ್ಗೆ ನೀರು ಅವಶ್ಯಕವಾದಂತ ನೀರಿರ್ಬೋದು ಜೀವನಕ್ಕೆ, ಇವೆಲ್ಲ ಕೊಟ್ಟಿರುವಂತವನು ಅವನೇ. ನಿಸರ್ಗ ಅಂತಂದ್ರೆ ನಿಸರ್ಗದವನ್ನ ಸೃಷ್ಟಿ ಮಾಡಿರುವಂತವನು ದೇವರು. ತನ್ನಿಂತಾನೇ ನಿಸರ್ಗ ಸೃಷ್ಟಿ ಆಗಿಲ್ಲ. ಯಾರಾದ್ರೂ ಹೇಳಿದ್ರೆ ಇದೊಂದು ಬಿಲ್ಡಿಂಗ್ ತನ್ನಿಂತಾನೇ ನಿಂತದೆ ಅಂತಂದ್ರೆ ನಮ್ಗೆ ನಂಬ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ನಾವ್ ಹೇಳ್ತೀವಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಲಾಗಿದೆ. ಇಂಜಿನಿಯರು, ಕಟ್ಟಡ ಕಟ್ಟುವಂತವರು ಇದರಲ್ಲಿ ಸಿಮೆಂಟು, ಇದರಲ್ಲಿ ಇಟ್ಟಿಗೆಯನ್ನು ಉಪಯೋಗಿಸಿ ಒಬ್ಬರು ಕಟ್ಟ ಬಿಲ್ಡಿಂಗ್ ಅನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ನಿಸರ್ಗ ಕೂಡ ಏನಂತಂದ್ರೆ ಭೂಮಿ ಅನ್ನುವಂತಹದ್ದು, ಆಕಾಶ ಅನ್ನುವಂತಹದ್ದು, ನಕ್ಷತ್ರ, ಸೂರ್ಯ, ಇವೆಲ್ಲವೂ ಕೂಡ ಏನಂತ ಸೃಷ್ಟಿ ಮಾಡುವಂತವನು ಒಬ್ಬ ಇದ್ದಾನೆ, ಅವನೇ ಸೃಷ್ಟಿಕರ್ತ.
और मैं सब लोगों से गुजारिश करता हूँ कि इफ्तार और खाना खाकर जाएं और सब लोग ऐसा खाली मत जाइए, सब लोग इफ्तार खाना खाएं। लीजिए। हाँ, हो गया, लीजिए। हो गया। अब इसके बाद खाना खा के जाना।
नहीं, ये खाए तो खाना हुआ सर, वो कितना भी खाने के बाद।